ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರದ ಒಂದು ಹೊಸವಾಗಿರ್ತಕ್ಕಂಥ ಉಪಕ್ರಮ ಇದೆ, ಯೋಜನೆ ಇದೆ, ಕಲಿಕಾ ಚೇತರಿಕೆ ಅಂತಕ್ಕಂಥದ್ದು. ಈ ಕಲಿಕಾ ಚೇತರಿಕೆಯಲ್ಲಿ ನಾವು 8ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಇವತ್ತು ಕಲಿಕಾ ಹಾಳೆ 1ರಲ್ಲಿ ಏನು ಕಲಿಕಾ ಫಲ ಇದೆ, ಏನು ಚಟುವಟಿಕೆಗಳಿದಾವೆ ಮತ್ತು ಕೆಲವೊಂದಿಷ್ಟು ಅಂಶಗಳನ್ನು ನೆನಪಿನಲ್ಲಿರ್ತಕ್ಕಂಥವುಗಳಿದಾವೆ, ಅವುಗಳನ್ನು ಸಹಿತ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಾವು ಇಲ್ಲಿಯವರೆಗೆ ಹಿಂದಿ ವಿಷಯದಲ್ಲಿ ಮತ್ತು ಸಮಾಜ ವಿಜ್ಞಾನದಲ್ಲಿನ ಕಲಿಕಾ ಹಾಳೆಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀವಿ. ತಾವು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳು, ಆಮೇಲೆ 8ನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳು ಅಂತಕ್ಕಂಥ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅದನ್ನು ತಾವು ಒತ್ತಿದ್ರೆ ತಾವುಗಳು ನೋಡ್ಬೋದು. ಹೊಸಬರಾಗಿದ್ರೆ ಚಾನಲನ್ನು subscribe ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ ಅಂತ ಹೇಳ್ತಾ, 8ನೇ ತರಗತಿ ವಿಜ್ಞಾನದಲ್ಲಿ kalika haale 1, ಅದರಲ್ಲಿರ್ತಕ್ಕಂಥ ಚಟುವಟಿಕೆಗಳು, ಚಟುವಟಿಕೆಗಳಿಗೆ ಉತ್ತರ ಮತ್ತು ಏನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಸೊ ವಿದ್ಯಾರ್ಥಿಗಳೇ, ಈ ಕಲಿಕಾ ಫಲವೊಂದನ್ನು ತಾವು ನೆನಪಿಟ್ಕೊಳ್ಬೇಕು. ನೀನು ಸೇವಿಸ್ತಕ್ಕಂಥ ಆಹಾರದ ಮೂಲಗಳನ್ನು ಗುರುತಿಸುತ್ತಿ. ಏನು ತಾವೇನು ಆಹಾರವನ್ನು ಸೇವಿಸ್ತಾರಲ್ಲ, ಆ ಆಹಾರದ ಮೂಲಗಳನ್ನು ತಾವೇನು ಮಾಡ್ತೀರಪ್ಪ ಅಂದ್ರೆ ಗುರುತಿಸ್ತಕ್ಕಂಥದ್ದು ಒಂದು ಸಾಮರ್ಥ್ಯವನ್ನ ಈ ಒಂದು ಕಲಿಕಾ ಹಾಳೆಗಳ ಮೂಲಕ ಪಡಿತೀರಿ. ಇದು ಕಲಿಕಾ ಹಾಳೆ ಒಂದಿತ್ತು. ಅದರಲ್ಲಿ ಚಟುವಟಿಕೆ 1ಕ್ಕೆ ಹೋಗೋಣ. ಚಟುವಟಿಕೆ 1 ಏನು ಕೊಟ್ಟಿದ್ದಾರೆ? ನಿನ್ನ ಸ್ನೇಹಿತರು ಸೇವಿಸಿದ ಉಪಹಾರದ ಬಗೆಯನ್ನು ಮತ್ತು ಅದರಲ್ಲಿರುವ ಘಟಕಗಳನ್ನು ಪಟ್ಟಿ ಮಾಡು ಅಂತ ಕೊಟ್ಟಿದ್ದಾರೆ. ಒಂದು 5 ಜನ ಸ್ನೇಹಿತರು ಉಪಹಾರ ಅಂದ್ರೆ ಟಿಫನ್, ನಾಷ್ಟ, ಅದನ್ನ ಯಾವುದನ್ನ ಸೇವಿಸಿದ್ದಾರೆ, ಅದರಲ್ಲಿ ಏನು ಘಟಕಗಳಿದಾವೆ ಅನ್ನೋದನ್ನ ಬರೀಲಿಕ್ಕೆ ಹೇಳಿದ್ರು. ಒಂದು ಕೋಷ್ಟಕ ಇದೆ. ಸೊ ಉತ್ತರಗಳನ್ನ ಸಹಿತ ನಾನಿಲ್ಲಿ ಬರೆದಿದ್ದೀನಿ. ಸೊ ಉತ್ತರ ಇದೆ. ಸೊ ಇಲ್ಲಿ ಕ್ರಮ ಸಂಖ್ಯೆ ಹಾಕೊಳ್ಬೇಕು. ನಿಮ್ಮ ಸ್ನೇಹಿತನ ಹೆಸರು ಮೊದಲ ಕೋಷ್ಟಕ, ಎರಡನೇ ಕೋಷ್ಟಕದಲ್ಲಿ ಸೇವಿಸಿದ ಆಹಾರ, ಸೊ ಮುಂದಿನದಲ್ಲಿ ಅದರಲ್ಲಿನ ಘಟಕಾಂಶಗಳು. ಇಲ್ಲಿ ರೋಹನ್ ಅಂತಕ್ಕಂಥ ಒಬ್ಬ ಸ್ನೇಹಿತ ಬೆಳಿಗ್ಗೆ ಪಲಾವ್ ತಿಂದಿದ್ದಾನೆ. ಸೊ ಪಲಾವ್ನಲ್ಲಿ ಏನಿರ್ತದ? ಅಕ್ಕಿ. ಅಕ್ಕಿ ಏನನ್ನು ಹೊಂದಿರ್ತದ? ಪಿಷ್ಟ ಮತ್ತು ಕಾರ್ಬೋಹೈಡ್ರೇಟ್ ಏನಾಗಿರ್ತದಪ್ಪ ಅಂದ್ರೆ ಹೊಂದಿರ್ತದ. ಅದೇ ತರನಾಗಿ ಸಾಗರ್ ಅಂತಕ್ಕಂಥ ಒಬ್ಬ ಸ್ನೇಹಿತ ಬೆಳಿಗ್ಗೆ ಹಾಲನ್ನ ಮಾತ್ರ ಸೇವಿಸಿದ್ದಾನೆ. ಸೊ ಹಾಲಿನಲ್ಲಿರ್ತಕ್ಕಂಥದ್ದು ಕೊಬ್ಬು ಅಥವಾ ಲಿಪಿಡ್. ಸೊ ಮೂರನೇ ಸ್ನೇಹಿತೆ ಯಾರಪ್ಪ ಅಂದ್ರೆ ತುಳಸಿ ಇದ್ದಾಳೆ. ಸೊ ಬೆಳಿಗ್ಗೆ ಉಪ್ಪಿಟ್ಟು ಸೇವಿಸಿದಾಳೆ. ಸೊ ಉಪ್ಪಿಟ್ಟು ಗೋಧಿಯಲ್ಲಿ ಇರ್ತದ, ಸೊ ಗೋಧಿಯಿಂದನೇ ಮಾಡಿರ್ತಾರೆ. ಸೊ ಪಿಷ್ಟ ಮತ್ತು ಕಾರ್ಬೋಹೈಡ್ರೇಟ್ ಗೋಧಿಯಲ್ಲಿ ನಾವೇನ್ ಮಾಡ್ತೀವಿ ವಿದ್ಯಾರ್ಥಿಗಳೇ ಕಾಣ್ತೀವಿ. ಇನ್ನ ನಾಲ್ಕನೇ ಸ್ನೇಹಿತ ರಮೇಶ್. ಸೊ ಬೆಳಿಗ್ಗೆ ಉಪಹಾರಕ್ಕಾಗಿ ದೋಸೆ ಸೇವಿಸಿದಾನೆ. ಸೊ ದೋಸೆ ಅದು ಕೂಡ ಅಕ್ಕಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಅಕ್ಕಿಯಲ್ಲಿರ್ತಕ್ಕಂಥದ್ದು ಪಿಷ್ಟ ಕಾರ್ಬೋಹೈಡ್ರೇಟ್. ಐದನೇ ಸ್ನೇಹಿತ ಯಾರಪ್ಪ ಅಂತಂದ್ರೆ ಮಹೇಶ. ಸೊ ಈತ ಬೆಳಿಗ್ಗೆ ಚಪಾತಿ ಮತ್ತು ಪಲ್ಯ ಸೇವಿಸಿದ್ದಾನೆ. ಸೊ ಅದರಲ್ಲಿರ್ತಕ್ಕಂಥದ್ದು ಗೋಧಿ ಮತ್ತು ಕಾಳುಗಳು ಅಂತ ಕರೀತಾರೆ, ಕಾಳಿನ ಪಲ್ಯ ಇದೆ. ಸೊ ಅದರಲ್ಲಿ ಪಿಷ್ಟ, ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ಗಳನ್ನು ನಾವೇನ್ ಮಾಡ್ತೀವಿ, ಗೋಧಿ ಮತ್ತು ಕಾಳುಗಳಲ್ಲಿ ಕಾಣ್ತೀವಿ. ಇಷ್ಟು ಒಂದು ಚಟುವಟಿಕೆಯನ್ನ ತಾವು ಒಂದು ತಮ್ಮ 5 ಜನ ಸ್ನೇಹಿತರು, ಸೊ ಕನಿಷ್ಠ ಅಂದ್ರೆ 5 ಜನ ಸ್ನೇಹಿತರು ಅವರು ಏನನ್ನು ಉಪಹಾರ ಮಾಡಿದ್ರು, ಆ ಉಪಹಾರದಲ್ಲಿ ಏನು ಘಟಕಗಳಿದಾವೆ ಅನ್ನೋದನ್ನ ತಾವುಗಳು ದಾಖಲಿಸೋದಿತ್ತು. ಇಷ್ಟು ಚಟುವಟಿಕೆ ಆದರೆ ಚಟುವಟಿಕೆ ಮುಕ್ತಾಯ ಆಯಿತು. ಚಟುವಟಿಕೆ 1 ಅರ್ಥೈಸಿಕೊಂಡಿದ್ದೀರಾ ಅಂತ ತಿಳ್ತಾ ಚಟುವಟಿಕೆ 2ಕ್ಕೆ ಹೋಗೋಣ.
ಎರಡನೇ ಚಟುವಟಿಕೆಯಲ್ಲಿ ಏನಿದೆ ಅಂತಂದ್ರೆ ಮುಂದಿನ ಆಹಾರದ ಘಟಕಾಂಶಗಳ ಮೂಲಗಳನ್ನ ಪಟ್ಟಿ ಮಾಡಿ. ಇಲ್ಲಿ ನಿಮಗೆ ಆಹಾರದ ಘಟಕಾಂಶಗಳನ್ನ ವಿದ್ಯಾರ್ಥಿಗಳೇ ಕೊಟ್ಟಿದ್ದಾರೆ. ಈ ಆಹಾರದ ಘಟಕಾಂಶಗಳು ಯಾವ ಮೂಲದ್ದು ಅಂತ ತಾವೇನ್ ಮಾಡಬೇಕು, ಬರಿಬೇಕು. ಉದಾಹರಣೆ ಒಂದು ತೋರಿಸ್ತೀನಿ ನಾನು ನಿಮಗೆ. ಎಸ್, ಇಲ್ಲಿ ಮೊಟ್ಟೆ ಅಂತಕ್ಕಂಥದ್ದು ಇದೆ. ಸೊ ಮೊಟ್ಟೆ ನಮಗೆ ಎಲ್ಲಿಂದ ಲಭಿಸ್ತದೆ? ಪ್ರಾಣಿ ಮೂಲದಿಂದ ಲಭಿಸ್ತದೆ, ಹೌದಲ್ಲ? ಮೊಟ್ಟೆಗಳನ್ನು ನಾವು ಕೋಳಿಯಿಂದ ಪಡಿತೀವಿ. ಸೊ ಕೋಳಿ ಅಂತಕ್ಕಂಥದ್ದು ಒಂದು ಪ್ರಾಣಿ. ಅದೇ ತರನಾಗಿ ಗೋಡಂಬಿ, ಇದನ್ನ ಎಲ್ಲಿಂದ ಪಡಿತೀವಿ? ಸಸ್ಯ ಮೂಲದಿಂದ ಪಡಿತೀವಿ. ಎಸ್, ಅದೇ ತರನಾಗಿ ಸಿಗಡಿಗಳಂತ ಕರಿತೀವಿ. ಸೊ ಸಿಗಡಿಗಳು ಪ್ರಾಣಿ ಮೂಲ ಆಗಿದ್ದಾವೆ. ಇನ್ನ ಸಾಸಿವೆ ಇದೆ. ಸೊ ಸಾಸಿವೆಗಳು ಏನ್ ಮಾಡ್ತೀವಿ? ಸಸ್ಯ ಮೂಲಗಳಿಂದ ಪಡಿತೀವಿ. ನೆಕ್ಸ್ಟ್ ಬೆಣ್ಣೆ ಇದೆ. ಸೊ ಬೆಣ್ಣೆ ಇದನ್ನ ಪಡಿತಕ್ಕಂಥದ್ದು ಪ್ರಾಣಿ ಮೂಲದಿಂದ. ಮೆಂತ್ಯ ಸೊಪ್ಪು ಇದೆ. ಆ ಮೆಂತ್ಯ ಸೊಪ್ಪು ಪಡಿತಕ್ಕಂಥದ್ದು ಯಾವುದರಿಂದಪ್ಪ ಅಂದ್ರೆ ಸಸ್ಯ ಮೂಲದಿಂದ. ಮುಂದೆ ನುಗ್ಗೆ ಸೊಪ್ಪು ಬರ್ತದೆ. ಆ ನುಗ್ಗೆ ಸೊಪ್ಪು ಯಾವುದರಿಂದ ಪಡಿತೀವಿ? ಅದನ್ನು ಕೂಡ ನಾವು ಸಸ್ಯಗಳಿಂದ. ಮೂಲ ಅಂತಂದ್ರೆ ಆಕಾರ, ಮೇನ್ ಆಗಿರ್ತಕ್ಕಂಥದ್ದು ಎಲ್ಲಿಂದ ಪಡಿತೀವಿ ಅಂತಕ್ಕಂಥದ್ದನ್ನ ಕೇಳಿದ್ದಾರೆ. ಸೊ ಹಾಲು ಇದೆ. ಸೊ ಹಾಲನ್ನ ನಾವು ಎಲ್ಲಿಂದ ಪಡಿತೀವಿ? ಪ್ರಾಣಿಗಳಿಂದ ಪಡಿತೀವಿ. ಅದು ಪ್ರಾಣಿ ಮೂಲ ಇತ್ತು. ಸೊ ಇಷ್ಟಿತ್ತು ವಿದ್ಯಾರ್ಥಿಗಳೇ, ಚಟುವಟಿಕೆ ಎರಡರಲ್ಲಿ ತಮಗೆ ಆಹಾರದ ಘಟಕಾಂಶಗಳನ್ನು ಕೊಟ್ಟಿದ್ರು. ಈ ಆಹಾರದ ಘಟಕಾಂಶಗಳ ಮೂಲ ಏನು ಅನ್ನೋದನ್ನ ತಾವುಗಳು ಬರಿಬೇಕಿತ್ತು. ಅದು ಸಸ್ಯ ಮೂಲನೋ ಅಥವಾ ಪ್ರಾಣಿ ಮೂಲನೋ ಅಂತ ತಾವು ಉತ್ತರಗಳನ್ನ ಬರೆದ್ರೆ ಸೊ ಚಟುವಟಿಕೆ 2 ಕಂಪ್ಲೀಟ್ ಆಯ್ತು. ಚಟುವಟಿಕೆ 2 ಅರ್ಥೈಸಿಕೊಂಡಿದ್ದೀರಿ. ಸೊ ಮುಂದೆ ಹೋಗೋಣ ಚಟುವಟಿಕೆ 3ಕ್ಕೆ. ಚಟುವಟಿಕೆ 3ರಲ್ಲಿ ಏನಿದೆ ನೋಡಿ, ಕೆಳಗೆ ನೀಡಿರುವ ಚಿತ್ರಗಳನ್ನ ನೋಡಿ ಖಾಲಿ ಜಾಗದಲ್ಲಿ ಅವುಗಳು ಸಸ್ಯ ಮೂಲವೇ ಅಥವಾ ಪ್ರಾಣಿ ಮೂಲವೇ ಅಂತ ಹೆಸರಿಸಿ. ಅವರು ನಿಮ್ಗೆ ಏನ್ ಮಾಡಿದ್ದಾರೆ ವಿದ್ಯಾರ್ಥಿಗಳೇ, ಚಿತ್ರಗಳನ್ನ ಕೊಟ್ಟಿದ್ದಾರೆ. ತಾವು ಚಿತ್ರಗಳನ್ನ ನೋಡಬೇಕು. ಚಿತ್ರ ನೋಡಿದ ನಂತರ ಅದು ಸಸ್ಯ ಮೂಲ ಇದೆಯೋ ಅಥವಾ ಪ್ರಾಣಿ ಮೂಲ ಅಂತಕ್ಕಂಥದ್ದನ್ನ ತಾವೇನ್ ಮಾಡಬೇಕು, ಬರಿಬೇಕು. ಒಂದು ಚಿತ್ರ ತೋರಿಸ್ತೀನಿ. ಎಸ್, ಈ ಮೊದಲ ಚಿತ್ರದಲ್ಲಿ ತಾವು ನೋಡ್ತಾ ಇರ್ಬೋದು, ತಮ್ಮ ಕಲಿಕಾ ಹಾಳೆಯಲ್ಲಿನೂ ಕೂಡ ಇದೆ. ಎಸ್, ಇದೇನಿದೆ? ಮೊಟ್ಟೆ ಇದೆ. ಸೊ ಮೊಟ್ಟೆ ಏನಿದೆಪ್ಪ ಅಂತಂದ್ರೆ ಇದು ಎಲ್ಲಿಂದ ಲಭಿಸ್ತದ? ಪ್ರಾಣಿ ಮೂಲದಿಂದ ನಮ್ಗೆ ಏನಾಗ್ತದಪ್ಪ ಅಂದ್ರೆ ಸಿಗ್ತದ. ಇನ್ನು ಎರಡನೇ ಚಿತ್ರದಲ್ಲಿ ಇರ್ತಕ್ಕಂಥದ್ದು, ಎಸ್, ಇದಿತ್ತು ಗಜ್ಜರೆ. ಸೊ ಗಜ್ಜರೆ ನಮ್ಗೆ ಸಿಗ್ತಕ್ಕಂಥದ್ದು ಸಸ್ಯ ಮೂಲಗಳಿಂದ ನಮ್ಗೆ ಏನ್ ಮಾಡ್ತದಪ್ಪ ಅಂದ್ರೆ ಗಜ್ಜರೆಗಳನ್ನ ನಾವುಗಳು ಪಡಿತೀವಿ. ಈ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಮೀನಿದಾವೆ. ಸೊ ಮೀನುಗಳು ನಮ್ಗೆ ಸಿಗ್ತಕ್ಕಂಥದ್ದು ಪ್ರಾಣಿ ಮೂಲಗಳಿಂದ. ನಾಲ್ಕನೇ ಚಿತ್ರಗಳಲ್ಲಿ ಇದಿದೆ, ಇದು ಮಾಂಸದ ತುಣುಕುಗಳ ಹಾಗೆ ಚಿತ್ರದಲ್ಲಿ ನಾವು ಕಾಣ್ತಾ ಇದ್ದೇವೆ. ಚಿತ್ರ ಅಸ್ಪಷ್ಟತೆ ಇದೆ, ಚಿತ್ರ ಅಷ್ಟು ಸರಿಯಾಗಿ ನನಗೆ ಕಾಣಲಿಲ್ಲ, ಮತ್ತೆ ಚಿತ್ರದ ಪ್ರಿಂಟು ಕೂಡ ಆಗಿದೆ. ಸೊ ಅದು ಮಾಂಸದ ತುಣುಕುಗಳ ಅಂತ ನೋಡಿದ್ರೆ ಪ್ರಾಣಿ ಮೂಲ ಆಗತ್ತೆ. ಯಾವ್ದಾದ್ರು ಹಣ್ಣುಗಳು ಅದಕ್ಕೆ ನಿಮಗೆ ಕಾಣಿಸಿದ್ರೆ ಅದು ಸಸ್ಯ ಮೂಲ ಅಂತ ತಾವೇನ್ ಮಾಡ್ಬೋದು, ಬರಿಬೋದು. ಇನ್ನ ಇದು ಇದೆ, ಎಸ್, ಮಾವಿನ ಹಣ್ಣಿದಾವೆ. ಸೊ ಮಾವು ಇದ್ರ ಇರ್ತಕ್ಕಂಥದ್ದು ಸಸ್ಯ ಮೂಲ. ಕಡೆಯ ಚಿತ್ರದಲ್ಲಿತ್ತು ಬಾಳೆಹಣ್ಣಿದಾವೆ. ಸೊ ಬಾಳೆಹಣ್ಣುಗಳು ಕೂಡ ಸಸ್ಯ ಮೂಲಕ್ಕೆ ಉದಾಹರಣೆಗಳು ಆಗಿದ್ದಾವೆ. ಚಟುವಟಿಕೆ 3 ಸಹಿತ ತಾವುಗಳು ತಿಳಿದುಕೊಂಡಿದ್ರಿ. ಇಲ್ಲಿ ಚಿತ್ರಗಳನ್ನ ನೋಡ್ಬೇಕಿತ್ತು, ಅದು ಸಸ್ಯ ಮೂಲನೋ ಅಥವಾ ಪ್ರಾಣಿ ಮೂಲನೋ ಅಂತ ಬರೆದ್ರೆ ಸೊ ಚಟುವಟಿಕೆ 3 ಏನಾಯ್ತು ಅಂತಂದ್ರೆ ನಿಮ್ದು ಸರಿ ಆಯ್ತು.
ಇಷ್ಟು ಮೂರು ಚಟುವಟಿಕೆಗಳು ಮಾತ್ರ kalika haale 1ರಲ್ಲಿ ಇತ್ತು ವಿದ್ಯಾರ್ಥಿಗಳೇ. ಹಾಗಾದ್ರೆ ಈ ಕಲಿಕಾ ಹಾಳೆಯಲ್ಲಿ ನೀವು ಏನ್ ನೆನಪಿನಲ್ಲಿ ಇಟ್ಕೊಳ್ಬೇಕು, ಮೋಸ್ಟ್ ಇಂಪಾರ್ಟೆಂಟ್ ನೆನಪಿಟ್ಕೊಡ್ರಿ. ನಾವು ಅನೇಕ ಬಗೆಯ ಆಹಾರಗಳನ್ನ ಸೇವಿಸುತ್ತೇವೆ. ವಿದ್ಯಾರ್ಥಿಗಳೇ, ನಾವುಗಳು ಮನುಷ್ಯ ದೈನಂದಿನ ಜೀವನದಲ್ಲಿ ವಿವಿಧ ಪ್ರಕಾರದ ಆಹಾರಗಳನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಸೇವಿಸ್ತಾನೆ. ಅದರಲ್ಲಿ ಮುಖ್ಯವಾಗಿ ಒಂದನೇದೇನಿದೆ, ಸಸ್ಯಜನ್ಯ ಆಹಾರ ವಸ್ತುಗಳು. ಎರಡನೇದು ಪ್ರಾಣಿಜನ್ಯ ಆಹಾರ ವಸ್ತುಗಳು. ಇದನ್ನು ಸ್ವಲ್ಪ ತಾವೇನ್ ಮಾಡ್ಕೊಳ್ಬೇಕು, ನೆನಪಿನಲ್ಲಿ ಇಟ್ಕೊಳ್ಬೇಕು. ಅಂದ್ರೆ ಮನುಷ್ಯ ಪ್ರತಿನಿತ್ಯನೂ ಕೂಡ ಸೇವಿಸ್ತಕ್ಕಂಥದ್ದು ಸಸ್ಯಜನ್ಯ ಆಹಾರ ವಸ್ತುಗಳಿದಾವೆ ಮತ್ತು ಪ್ರಾಣಿಜನ್ಯ ಆಹಾರ ವಸ್ತುಗಳಿದಾವೆ. ಈ ಎರಡು ಬಗೆಯ ಆಹಾರ ವಸ್ತುಗಳನ್ನ ಮನುಷ್ಯ ಏನ್ ಮಾಡ್ತಾನಪ್ಪ ಅಂದ್ರೆ ಸೇವಿಸ್ತಾನೆ. ಮುಂದೆ ಹೋಗೋಣ. ಹಾಗಾದ್ರೆ ನಾವು ಸೇವಿಸ್ತಕ್ಕಂಥ ಸಸ್ಯಜನ್ಯ ಆಹಾರ ವಸ್ತುಗಳು ಯಾವುವು? ಧಾನ್ಯಗಳಾಗಿರ್ಬೋದು, ಸಿರಿಧಾನ್ಯಗಳಾಗಿರ್ಬೋದು, ಬೇಳೆಕಾಳುಗಳಾಗಿರ್ಬೋದು, ಎಣ್ಣೆ, ಕಾಳುಗಳು, ಸೊಪ್ಪು ಮತ್ತು ಹಣ್ಣುಗಳು ಸೇವಿಸ್ತಾವಲ್ಲ, ಇವೆಲ್ಲ ಏನಿದಾವೆ ವಿದ್ಯಾರ್ಥಿಗಳೇ, ಸಸ್ಯಜನ್ಯ ಆಹಾರ ವಸ್ತುಗಳು ಆಗಿದ್ದಾವೆ. ಇವೆಲ್ಲವುಗಳನ್ನು ನಾವು ಸಸ್ಯಗಳಿಂದ ಪಡಿತೀವಿ, ಸಸ್ಯಗಳಿಂದ ಉತ್ಪಾದಿಸ್ತೀವಿ. ಅದಕ್ಕಾಗಿ ಇದನ್ನು ನಾವು ಸಸ್ಯಜನ್ಯ ಆಹಾರ ವಸ್ತುಗಳು ಅಂತ ಹೇಳ್ತೀವಿ. ಇನ್ನ ಪ್ರಾಣಿಜನ್ಯ ಆಹಾರ ವಸ್ತುಗಳು ಯಾವುವು? ಸೇವಿಸ್ತಕ್ಕಂಥ ಮೊಟ್ಟೆ, ಮೀನು, ಮಾಂಸ, ಹಾಲು, ಹಾಲಿನ ಉತ್ಪನ್ನಗಳು, ಇವೆಲ್ಲವುಗಳು ಕೂಡ ನಾವು ಇಲ್ಲಿಂದ ಪಡಿತೀವಿ, ಎಸ್, ಪ್ರಾಣಿಗಳಿಂದ ಪಡಿತೀವಿ. ಅದಕ್ಕೆ ಇವುಗಳನ್ನು ಏನ್ ಕರೀತಾರೆ? ಪ್ರಾಣಿಜನ್ಯ ಆಹಾರ ವಸ್ತುಗಳು ಅಂತ ಕರೀತಾರೆ. ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ kalika haale 1ರಲ್ಲಿ ಆಹಾರದ ಮೂಲಗಳನ್ನು ಗುರುತಿಸಬೇಕಿತ್ತು, ಮೂರು ಚಟುವಟಿಕೆ ಮತ್ತು ಕಲಿಕಾ ಹಾಳೆಯಲ್ಲಿ ಏನು ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ಬಹಳಷ್ಟು ವಿಸ್ತಾರವಾಗಿ ಮನ ಮುಟ್ಟುವ ಹಾಗೆ ಹೇಳಿಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಎರಡನೇ ಕಲಿಕಾ ಹಾಳೆಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಮರೆಯದಿರಿ.